PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಎಪ್ಪತ್ತು ವರ್ಷದ ವಯೋವೃದ್ಧೆಯ ನಿತ್ಯ ಬದುಕಿನ ಆಟ. ಇಲ್ಲಿ ನೋಡಿ, ಇಂದಿನ ಹಿರಿಯ ಕಿರಿಯ ಜೀವಿಗಳು ವಯೋವೃದ್ಧರನ್ನು ನೋಡಿ ಕಲಿಯಬೇಕಾದದ್ದು ಮತ್ತಷ್ಟಿದೆ ಮಗದಷ್ಟಿದೆ.
ಎಲ್ಲಿ ಎಲ್ಲಿಗೆ ತಗೊಂಡು ಹೋಗ್ತಾ ಇದೀವಾ? ಇಲ್ಲಿಗೆನಾ? ಎಲ್ಲಿ ಎಲ್ಲಿಗೆ ತಗೊಂಡು ಹೋಗ್ತಾ ಇದೀವಾ? ಇಲ್ಲಿಗೆನಾ? ಬರೇ ಕೈಲಿ ಹಿಡ್ಕೊಂಡೆ ಬಂದ್ಬಿಟ್ಟಲ್ಲ. ಆ ದಿನ ಹಿಂಗೆ ತಗೊಂಬತ್ತೀಯಾ? ಏ ಹೂವನಾ ಅದು? ಹೂವ ಹೂವ. ಏನು ಹೆಸರು ನಿಮ್ಮದು?
ನಂಜಮ್ಮ
ಎಲ್ಲಿಂದ ಬರೋ? ದೊಡ್ಡಪೇಟೆಯಿಂದಲ್ಲ? ಎಲ್ಲಿಂದ ಬರೋದು? ಹೌದಾ? ಹ್ಞೂ,
ಮೂವತ್ತು ಎಪ್ಪತ್ತು
ಎಪ್ಪತ್ತು ವರ್ಷನಾ? ಪೆನ್ಷನ್ ಬತ್ತಾಯ್ತಾ? ಓಲ್ಡ್ ಏಜ್ ಪೆನ್ಷನ್ ಬತ್ತಾಯ್ತಾ? ಎಷ್ಟು ಬ ಎಷ್ಟು ಎಷ್ಟು ಬತ್ತೈತೆ?
ಬರ್ತದ ನೋಡಪ್ಪ. ಸಾವಿರದ ಇನ್ನೂರು.
ಹೌದಾ? ನಂಜಮ್ಮ ಅಂಗಡಿ ಜೋಡ್ಸುತ್ತೀನಿ. ಹಾಂ, ಎಲ್ಲಮ್ಮ ಮಾಡುತ್ತೆ ಇದು. ನಾಳೆ ಎಲ್ಲ ಎತ್ತಿಸ್ಬಿಡ್ತಾರಂತಲ್ಲ.
ಎಲ್ಲಾರು ನಮ್ಗೂ ಆಯ್ತು ಬಾ, ನಾನು ಮೂರೇ.
ಹಾಂ, ನೀನೇ ಚರಂಡಿ ಮೇಲೆ ಕೂತಿದ್ಯಾ?